ಉಳಿದಂತೆ 2004ರಲ್ಲಿ ಹಾಸನದಲ್ಲಿ ಒಂದು ಗೆಲುವನ್ನು ದಾಖಲಿಸಿದ್ರು.
ಸ್ವೀಕಾರ ಮಾಡ್ತೀನಿ ನಾನು, ಸ್ವೀಕಾರ ಮಾಡಿ. ಅಂದರೆ ಸ್ವತಂತ್ರವಾಗಿ 3 ಸ್ಥಾನ ಗೆದ್ದಂಥವ್ರು ಇವತ್ತು BJP ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಪಡ್ಕೊಂಡಿದ್ದೇ 3 ಸ್ಥಾನ ಇವರು.
ಎರಡೇ ಸ್ಥಾನ. ಹೌದು.
ಅಂದರೆ ಇವ್ರಿಗೆ 4, ನಾವು ನಮ್ಮ ಜೊತೆ ಇದ್ದಾಗ ಕಳೆದ ಸಾರಿ ಸಮ್ಮಿಶ್ರ ಸರ್ಕಾರ ಇದ್ದಾಗ Congress ಇವ್ರು ಕೊಟ್ಟಿದ್ದು 7 ಸ್ಥಾನ. ಇವತ್ತು ಕಾಡಿ ಬೇಡಿ BJP ಜೊತೆ 3 ಸ್ಥಾನ ತಗೊಂಡು 2 ಗೆದ್ದಿದ್ದಾರೆ ಇಲ್ಲಿ.
ಅಲ್ಲ, ನೀವು ಆಗ Congress ನವರು ಒಂದು ಅವ್ರಿಗೆ ಕಲಿಸ್ಕೊಟ್ಟಿದ್ರಿ, ಏನಂದ್ರೆ ಒಂದು ಸೀಟ್ನ ಜೊತೆಗೆ ಒಂದು ಅಭ್ಯರ್ಥಿನ ಕೊಟ್ಟಿದ್ರಿ ನೋಡಿ.
ಅಂದರೆ
ಹಂಗೇನೆ ಈ ಸರ್ತಿ ಅವರು ಒಂದು ಸೀಟನ್ನು ಬಿಟ್ಟುಕೊಟ್ಟು ಅಲ್ಲಿ ಅಭ್ಯರ್ಥಿನೂ ಬಿಟ್ಟುಕೊಟ್ರು ಅಷ್ಟೇ.
ಇಲ್ಲಿ ಅವರ ಸ್ಟ್ರಾಟಜಿಗಳು ಏನೇ ಇದ್ರು ಸಹ ಅವ್ರಿಗೆ ಕೊಟ್ಟಂಥದ್ದು BJPಯವರು 3 ಸ್ಥಾನ, 2ಗೆ ಗೆದ್ದಿದ್ದಾರೆ. ಆದರೂ ಸಹ ಅವರು ಪಕ್ಷವಾಗಿ ಮುಂದೆ ಯಾವ ರೀತಿ ನಡ್ಕೋತಾರೆ ಅನ್ನೋದ್ರ ಮೇಲೆ ಜನ ತೀರ್ಮಾನ ಮಾಡ್ತಾರೆ. ಇವತ್ತು ನಮಗೆ ವಿಶ್ವಾಸ ಇದೆ, ಕರ್ನಾಟಕದಲ್ಲಿ ಇವತ್ತೇನು ಪಾರ್ಲಿಮೆಂಟಿಗೆ ಶಕ್ತಿಯನ್ನು ಕೊಟ್ಟಿದ್ದಾರೆ, ಇದೇ ಶಕ್ತಿಯನ್ನು ದೇಶದಲ್ಲಿ ಇಂಡಿಯಾ ಬ್ಲಾಕ್ಗೆ ಜನ ಕೊಟ್ಟಿದ್ದಾರೆ. ನಾವು ಕೇಂದ್ರದಲ್ಲಿ ಸರ್ಕಾರ ಮಾಡ್ತೀವಿ ಅನ್ನೋ ವಿಶ್ವಾಸ ನನಗಿದೆ.
ಎಸ್,
ಈಗ ಉತ್ತರ ಪ್ರದೇಶದಲ್ಲಿ ರಾಮ ಮಂದಿರದ ವಿಚಾರ ಅಷ್ಟೆಲ್ಲ ದೊಡ್ಡದಾಗಿ ಇದ್ರೂ ಕೂಡ ನಿಮ್ಗೆ ಹೇಗೆ ಪ್ಲಸ್ ಆಯ್ತು ಅನ್ನುವಂಥದ್ದು?
ಇಲ್ಲ, ಉತ್ತರ ಪ್ರದೇಶ ಒಂದೇ ಅಲ್ಲ ನೋಡಿ, ಇಡೀ ದೇಶದಲ್ಲಿ ಅವರು ರಾಮ ಮಂದಿರವನ್ನು ಒಂದು ಚುನಾವಣಾ ವಿಚಾರ ಮಾಡೋದಕ್ಕೆ ಪ್ರಯತ್ನ ಪಟ್ಟರು.
ಪಶ್ಚಿಮ ಬಂಗಾಳ
ಆದರೆ ಯಾವತ್ತೂ ಸಹ ಜನ ಭಾಳ ಬುದ್ಧಿವಂತಿದ್ದಾರೆ, ಇದನ್ನು ಧಾರ್ಮಿಕ ವಿಷಯವನ್ನು ಚುನಾವಣೆ ವಿಷಯವಾಗಿ ತಗೊಳ್ಳೋದಿಲ್ಲ. ಆಯಾ ಸಂದರ್ಭಕ್ಕೆ ಬದಲಾವಣೆಗಳಾಗಿದೆ. ಕರ್ನಾಟಕದಲ್ಲೂ ಸಹ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಹಿಜಾಬು, ಆಜಾದು ಏನೇನೋ ಈ ಥರದೆಲ್ಲ ತೊಗೊಂಬಂದರು, ಜನ ತಿರಸ್ಕಾರ ಮಾಡಿದ್ರು. ಕನಿಷ್ಠ ಅವಾಗ ಅವ್ರಿಗೆ ಒಂದು ಪ್ರಜ್ಞೆ ಬರಬೇಕಾಯ್ತು, ಹೌದು ಇದು ತಪ್ಪಿದೆ ನಾವು ತಿದ್ಕೋಬೇಕಂತೇಳಿ. ಆದರೆ ಅವರು ರಾಮ ಮಂದಿರದನ್ನು ಇಶ್ಯೂ ಮಾಡೋಕೆ ಕೊಟ್ಟರು. ನಾವು ಧರ್ಮವನ್ನು ಒಪ್ಕೋತೀವಿ, ಆದರೆ ಧರ್ಮವನ್ನು ರಾಜಕೀಯವಾಗಿ ಬಳಸ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಇದನ್ನು ಅವ್ರು ಒಪ್ಕೊಳ್ಳಿಲ್ಲ. ಇವತ್ತು ನನಗೆ ಬಂದಿರೋ ಪ್ರಿಲಿಮಿನರಿ ಇನ್ಫಾರ್ಮೇಷನು, ಅಯೋಧ್ಯೆ ಎಲ್ಲಿ ಬರುತ್ತೋ ಆ ಕ್ಷೇತ್ರದಲ್ಲೂ ಸಹ ಸಮಾಜವಾದಿ ಪಕ್ಷ ಮುನ್ನಡೆ ಇತ್ತು, ಅಲ್ಲೂ ಸಹ ಸಮಾಜವಾದಿ ಪಾರ್ಟಿ ಮುನ್ನಡೆ ಇತ್ತು.
ಫೈಜಾಬಾದ್ನಲ್ಲಿ. ಹೌದು,
ಹಾಗಾಗಿ ಇದನ್ನು ಬಿಟ್ಟು ಅವರು ಚುನಾವಣೆ ಮಾಡಬೇಕಾಗಿತ್ತು. ಯಾಕೆಂದರೆ ನಾವು ದೇಶದ ಪಾರ್ಲಿಮೆಂಟ್ ಚುನಾವಣೆ ಅಂದಾಗ ದೇಶದ ವಿಚಾರಗಳು, ಯುವಕರ ಉದ್ಯೋಗದ ವಿಚಾರಗಳು, ಬೆಲೆ ಏರಿಕೆ ವಿಚಾರಗಳು, ಮತ್ತು ಕೈಗಾರಿಕೆಯ ಅಭಿವೃದ್ಧಿ ವಿಚಾರಗಳು, ಈ ಥರದ ವಿಚಾರ ಆಗಬೇಕಾಯಿತು. ಅದನ್ನು ಬಿಟ್ಬಿಟ್ಟು ಇವರು ಬರೀ ಈ ಥರದ್ದು ಯಾರೋ ತಾಳಿ ವಿಚಾರ ತಗೊಂಡು, ಮುಸಲ್ಮಾನ್ ವಿಷಯ ತೊಗೊಂಡು ತಾಳಿ ವಿಚಾರ ಪ್ರಸ್ತಾಪ ಮಾಡೋದು, ಧರ್ಮದ ವಿಚಾರ ಪ್ರಸ್ತಾಪ ಮಾಡೋದು, ಈ ಥರದ ಮಾಡಿದ್ದಕ್ಕೆ ಅವ್ರು ಇವತ್ತು ಫಲವನ್ನು ಅನುಭವಿಸ್ತಾ ಇದ್ದಾರೆ.
ಆಸ್ತಿ.
ಎಲ್ಲ ಸಮಯದಲ್ಲೂ ಈ ಥರದ ಭಾವನಾತ್ಮಕ ವಿಷಯಗಳು ಹೆಚ್ಚು ಉಳ್ಕೊಳ್ಳೋದಿಲ್ಲ, ಟೈಮ್ ಬೀಯಿಂಗ್ ಆಗ್ಬೋದು. ಅದಕ್ಕೆ BJP ಯಾವತ್ತೂ ಸಹ ಧರ್ಮಾಧಾರಿತ ರಾಜಕಾರಣ ಮಾಡೋದ್ರಿಂದಲೇ ಅವ್ರಿಗೆ ಸೆಟ್ ಬ್ಯಾಕ್ ಆಗ್ತಾ ಇರ್ತಕ್ಕಂಥದ್ದು. ಕನಿಷ್ಠ ಅವ್ರಿಗೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ ನಂತರವಾದರೂ ಬದಲಾವಣೆ ಆಗಬೇಕಾಗಿತ್ತು. ಅಂದರೆ ದೇಶದ ವಿಚಾರಗಳಲ್ಲಿ ಆದ್ಯತೆಯನ್ನು ಕೊಟ್ಟು ಚುನಾವಣೆಗಳು ಮಾಡೋಂಥ ವಿಚಾರವನ್ನು ಮಾಡಬೇಕಾಯಿತು, ಮಾಡಲಿಲ್ಲ. ಆಗಲೇ ಹೂಗಾರವರು ಪ್ರಸ್ತಾಪ ಮಾಡಿದ್ದು ಮತ್ತೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಬ್ಬ ಪ್ರಧಾನಮಂತ್ರಿಗಳು ಹೆಂಗಿರಬೇಕು? Is the captain. Parliament ವ್ಯವಸ್ಥೆಯಲ್ಲಿ ಅವರೇ ನಾಯಕ. ಅವರು ಒಬ್ಬ MPಗಳವ್ರ ಹತ್ರ ಹೋಗಿ ಎದುರ್ಕೊತಾ ಇದ್ರು. MPಗಳು ಬಿಟ್ಬಿಡಿ, ಅವ್ರ ಪಾರ್ಟಿ ಪ್ರೆಸಿಡೆಂಟ್ ಮಾತಾಡೋಕ್ಕೆ ಎದುರ್ಕೊಳ್ಳೋರು. ಈ ಥರದ ವಾತಾವರಣ ನಿರ್ಮಾಣ ಮಾಡಿ ಒಂದು ಪ್ರಜಾಪ್ರಭುತ್ವದ ರಾಷ್ಟ್ರದಲ್ಲಿ ಸರ್ವಾಧಿಕಾರಿ ವ್ಯವಸ್ಥೆಯನ್ನು ಹುಟ್ಟಾಕುವಂಥ ಪ್ರಯತ್ನವನ್ನು ಮಾಡಿದ್ರು. ಅದರ ಫಲ ಇವತ್ತು ಜನ ತಿರಸ್ಕಾರ ಮಾಡಿದ್ದಾರೆ. ಇವತ್ತು ಅವರೇನೇ ಇರಲಿ, 220 ಮೇಲೆ ಅವರು ಟಚ್ ಆಗೋದೇ ಇಲ್ಲ. ಅಂದರೆ ಕಳೆದ ಸಾರಿ ಸ್ವತಂತ್ರವಾಗಿ 303 ಸ್ಥಾನ ಪಡ್ಕೊಂಡಂಥವ್ರು ಇವತ್ತು 200ರ ಆಜುಬಾಜಿಗೆ ಬಂದು ನಿಂತಿದ್ದಾರೆ. ಅಂದರೆ ಅದನ್ನು ಅವರು ವಿಮರ್ಶೆ ಮಾಡ್ಕೋಬೇಕು, ಯಾಕೆ ಜನ ನಮ್ಮನ್ನು ತಿರಸ್ಕಾರ ಮಾಡಿದ್ದಾರೆ ಅಂತೇಳಿ. ಮತ್ತು ಎಲ್ಲೋ ಒಂದು ಕಡೆ ಜನ ಕಟ್ಟಾಕುವಂಥ ಪ್ರಯತ್ನ, ನೀವು ನಿಮಗೆ ಕೊಟ್ಟಂಥ ಅವಕಾಶ ನೀವು ಕಳ್ಕೊಂಡಿದ್ದೀರಾ, ಸಾಕು ಅನ್ನೋ ಒಂದು ತೀರ್ಮಾನವನ್ನು ಕೊಟ್ಟಿದ್ದಾರೆ. ಬಹುತೇಕ ಭಾರತದ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇದು ಒಳ್ಳೆಯ ಬೆಳವಣಿಗೆ.
ಆದರೆ ಒಂದೇ ಒಂದು ವಿಷಯ ಸರ್, congress ಪಕ್ಷ ಇಡೀ ದೇಶದಲ್ಲಿ ನೀವು congress ಪಕ್ಷಕ್ಕೆ ನೋಡಿ, ಅವರು ಯಾವಾಗ ರೀಜನಲ್ ಪಾರ್ಟಿಗಳಿಗೆ ಅವಕಾಶ ಕೊಟ್ಟರು, ಜಾಸ್ತಿ ಸೀಟ್ಗಳನ್ನು ಬಿಹಾರದಲ್ಲಾಗಿರ್ಬೋದು, ನಿಮಗೆ ಉತ್ತರ ಪ್ರದೇಶದಲ್ಲಾಗಿರ್ಬೋದು, ರೀಜನಲ್ ಪಾರ್ಟೀಸ್ಗಳಿಗೆ ಜಾಸ್ತಿ ಸೀಟ್ಗಳನ್ನ ಶೇರ್ ಮಾಡಿ ಕೊಟ್ಟದ್ರಿಂದ ರೀಜನಲ್ ಪಾರ್ಟಿಗಳು ಜಾಸ್ತಿ ಗೆದ್ದ್ರಿಂದ ಅವ್ರಿಗೆ ಈ ರೀತಿಯ ರಿಸಲ್ಟ್ ಬರ್ಲಿಕ್ಕೆ ಸಾಧ್ಯ ಆಯಿತು.
thank you. Yes, ಓಕೆ,
ಅದರ ಹೊರತಾಗಿ ಅದು congress ಇಂಡಿಪೆಂಡೆಂಟ್ ಕಂಟೆಸ್ಟ್ ಮಾಡಿದರೆ ಖಂಡಿತ ಸಾಧ್ಯ ಇರಲಿಲ್ಲ ಅದು.
ಅಲ್ಲ, ಆದ್ರೆ ಅವರು ಇವಾಗ ಸೆಕೆಂಡ್ ಲಾರ್ಜೆಸ್ಟ್ ಪಾರ್ಟಿ ಅವರಾಗಿದ್ದಾರೆ.
ಖಂಡಿತ ಖಂಡಿತ. ಆದರೆ ನೀವು congress 120 ವರ್ಷ ಇತಿಹಾಸ ಇರತಕ್ಕಂಥ congress ಪಕ್ಷಕ್ಕೆ ದೊಡ್ಡ ಮಾರ್ಜಿನ್ ಬರಬೇಕಾಯ್ತು. ನೀವು ಆಂಟಿ ಇನ್ಕಮಿನ್ಸೇ ಅನ್ನೋದು
120 ಅಲ್ಲ, ಇವಾಗ 135 ದಾಟಿದೆ ಅವ್ರದ್ದು
ವಿರೋಧ ಪಕ್ಷ
ಆದರೆ
ಇತಿಹಾಸ.
ಇಲ್ಲದೆ ಇದ್ದಂತ ಸಂದರ್ಭದಿಂದ ಇಲ್ಲಿವರೆಗೆ ಬಂದಿದ್ದಾರೆ ಅಂತ ಹೇಳಿದ್ರೆ.
ಕರೆಕ್ಟು, ಇವತ್ತು ನೀವು ಹೇಳಿದಾಗ 100 ಕ್ರಾಸ್ ಆಯ್ತಲ್ಲ, 100 ಕೂಡ ಕ್ರಾಸ್ ಆಗ್ತಾ ಇಲ್ಲ. ಕಾರಣ ಏನಪ್ಪ ಅಂದ್ರೆ ಅವ್ರು ರೀಜನಲ್ ಪಾರ್ಟಿಗೆ ಅವಕಾಶವನ್ನು, ಹೆಚ್ಚು ಅವಕಾಶಗಳನ್ನ, ಎಷ್ಟು ಸೀಟ್ಗಳನ್ನ ಅವ್ರು